ವಾರ್ತೆಯ ಮುಖ್ಯಾಂಶಗಳು. ನಾಲ್ವರು ಅಂತಾರಾಜ್ಯ ಕಳ್ಳರ ಬಂಧನ, HALIYALA ಪೊಲೀಸರ ಕಾರ್ಯಾಚರಣೆ. ರಸ್ತೆ ಹೊಂಡ ಹಾಗೂ ಕೆಎಸ್ಆರ್ಟಿಸಿ ಬಸ್ ದುರಸ್ತಿಗಾಗಿ ಆಗಸ್ಟ್ 7ರಂದು ಪಾದಯಾತ್ರೆ, ಅನಂತಮೂರ್ತಿ ಹೆಗಡೆ. ಅಕ್ರಮ ಗಾಂಜಾ ಮಾರಾಟ, ಓರ್ವನ ಬಂಧನ, 6,000 ರೂಪಾಯಿ ಬೆಲೆಯ 108 ಗ್ರಾಂ ಗಾಂಜಾ ವಶಕ್ಕೆ ಪಡೆದ ನಗರ ಠಾಣಾ ಪೊಲೀಸರು. ಮೈಸೂರಿನಲ್ಲಿ ಮೊಳಗಿದ ಉತ್ತರ ಕನ್ನಡದ ಧ್ವನಿ. ಲಯನ್ಸ್ ಕ್ಲಬ್ ಹಾಗೂ ಸಂಗಮ ಸೇವಾ ಸಂಸ್ಥೆಯಿಂದ SIRSI ನೆಮ್ಮದಿ ರಂಗಮಂದಿರದಲ್ಲಿ ಬೃಹತ್ ಉಚಿತ ದಂತ ತಪಾಸಣೆ. SIRSI SIDAPURA ಕ್ಷೇತ್ರದಲ್ಲಿರುವ ರಸ್ತೆಗಳು ಸಂಪೂರ್ಣವಾಗಿ ಹಾಳಾಗಿರುವುದರ ಜೊತೆಗೆ ಕೆಎಸ್ಆರ್ಟಿಸಿ ಬಸ್ಗಳು ಕೂಡ ಹಾಳಾಗಿರುವುದರಿಂದ ಇದನ್ನು ಸರಿಪಡಿಸಲು ಆಗಸ್ಟ್ 7ರಂದು ಶಿರಸಿಯ ಶ್ರೀ ಮಾರಿಕಾಂಬಾ ದೇವಸ್ಥಾನದಿಂದ ಎಸಿ ಕಚೇರಿಯವರೆಗೆ ಪಾದಯಾತ್ರೆ ಹಮ್ಮಿಕೊಂಡಿರುವುದಾಗಿ ಬಿಜೆಪಿ ಮುಖಂಡ ಅನಂತಮೂರ್ತಿ ಹೆಗಡೆಯವರು ಪತ್ರಿಕಾ ಭವನದಲ್ಲಿ ಸುದ್ದಿಗೋಷ್ಠಿ ನಡೆಸಿ ತಿಳಿಸಿದ್ದಾರೆ.
ಕ್ಷೇತ್ರದ ಎಲ್ಲ ರಸ್ತೆಗಳು ಕೂಡ ಹೊಂಡಮಯ ಆಗಿದೆ. PWD ಇರ್ಬೋದು, PRED ಇರ್ಬೋದು, ಹೀಗೆ.
ಸಾಂಸ್ಕೃತಿಕ ನಗರಿ ಮೈಸೂರಿನಲ್ಲಿ ಕಲಾಮಂದಿರದಲ್ಲಿ ಆಗಸ್ಟ್ 2 ಮತ್ತು ಸಾಂಸ್ಕೃತಿಕ ನಗರಿ ಮೈಸೂರಿನ ಕಲಾಮಂದಿರದಲ್ಲಿ ಆಗಸ್ಟ್ 2 ಮತ್ತು 3ರಂದು ನಡೆಯುತ್ತಿರುವ 19ನೇ ಸುಗಮ ಸಂಗೀತ ರಾಜ್ಯ ಸಮ್ಮೇಳನ ಗೀತೋತ್ಸವ 2025 ಗೌರವಾನ್ವಿತ ಭವ್ಯ ವೇದಿಕೆಯಲ್ಲಿ ಸುಗಮ ಸಂಗೀತ ಪರಿಷತ್ SIRSI ಉತ್ತರ ಕನ್ನಡ ಘಟಕದಿಂದ ನಡೆದ ಗಾನಸುದೆ ಸಭಿಕರ ಮನಗೆದ್ದಿತು. ಬೇಂದ್ರೆಯವರ ಶ್ರಾವಣ ಬಂತು ಹಾಗೂ ರತ್ನಾಕರ ರಚನೆಯ ಸ್ಮರಣೆ ದೇಶಭಕ್ತಿ ಗೀತೆಯನ್ನ ಪರಿಷತ್ನ ಜಿಲ್ಲಾಧ್ಯಕ್ಷ ಕದಂಬ ರತ್ನಾಕರ ಹಾಗೂ ಸಂಗಡಿಗರಾದ ದಿವ್ಯಾ ಶೇಟ್, ಉಮೇಶ್ ಮುಂಡಳ್ಳಿ, ಉಮಾಕಾಂತ್ ಗೌಡ, ಜ್ಯೋತಿ, ಯಶಸ್ವಿನಿ, ದೀಕ್ಷಾ, ಸರೋಜ, ಶ್ರೇಯಾ, ಮಾನಸ, ಓಂಕಾರ, ಲಿಪಿ ಸಾಂಘಿಕವಾಗಿ ಪ್ರಸ್ತುತಪಡಿಸಿದರೆ, ಕವಿ ಚಿತ್ರಗೀತೆಯನ್ನು ಕುವೆಂಪು ಅವರ ದೋಣಿ ಸಾಗಲಿ ಗೀತೆಯನ್ನು ರತ್ನಾಕರ ಹಾಗೂ ದಿವ್ಯಾ ಹಾಡಿ ನೆರೆದ ಸಾವಿರಾರು ಕಲಾಭಿಮಾನಿಗಳ ಮನಗೆದ್ದರು.
ಕಡಲಿಗೆ ಬಂತು ಶ್ರಾವಣ, ಕುಡಿದಂಗ ಪ್ರಾಣ.
ಕಡಲಿಗೆ ಬಂತು ಶ್ರಾವಣ, ಕುಣಿದಾದ ರಾವಣ, ಕುಣಿದಾದ ಕಾಳಿ ಭೈರವನ ರೂಪ ತಾಳಿ, ಕುಣಿದಾದ ಕಾಳಿ ಭೈರವನ ರೂಪ ತಾಳಿ, ಶ್ರಾವಣ ಬಂತು ಕಾಡಿಗೆ, ಬಂತು ನಾಡಿಗೆ, ಬಂತು ಬೀಡಿಗೆ.
ಅಕ್ರಮವಾಗಿ ಗಾಂಜಾ ಮಾದಕ ವಸ್ತು ಸಾಗಾಟ ಮಾಡಿ ಮಾರಾಟ ಮಾಡುತ್ತಿದ್ದ ಹಾವೇರಿಯ ಅಬ್ದುಲ್ ರಜಾಕ್ ಅಬ್ದುಲ್ ಮುನಾಫ್ ಬಾಗಲಕೋಟೆ ಎಂಬಾತನನ್ನು ನಗರ ಠಾಣಾ ಪೊಲೀಸರು ಬಂಧಿಸಿದ್ದಾರೆ. ಆರೋಪಿಯು ಮಹಾರಾಷ್ಟ್ರದ ಸಾಂಗ್ಲಿಯಲ್ಲಿ ಗಾಂಜಾ ಮಾದಕ ವಸ್ತುವನ್ನು ಖರೀದಿಸಿ ಅಕ್ರಮವಾಗಿ ಸಾಗಾಟ ಮಾಡಿಕೊಂಡು ಬಂದು SIRSI ಯ ಹೊಸ ಬಸ್ ನಿಲ್ದಾಣದಲ್ಲಿ ಮಾರಾಟ ಮಾಡುತ್ತಿದ್ದ ಸಂದರ್ಭದಲ್ಲಿ ಪೊಲೀಸರಿಗೆ ಸಿಕ್ಕಿಬಿದ್ದಿದ್ದಾನೆ. ಬಂಧಿತನಿಂದ 6,000 ರೂಪಾಯಿ ಮೌಲ್ಯದ 108 ಗ್ರಾಂ ಗಾಂಜಾ ಮಾದಕ ವಸ್ತು ಹಾಗೂ ಕೃತ್ಯಕ್ಕೆ ಬಳಸಲಾದ ಇತರೆ ಸ್ವತ್ತುಗಳನ್ನು ವಶಪಡಿಸಿಕೊಳ್ಳಲಾಗಿದೆ. ಪಿಎಸ್ಐ ನಾರಾಯಣ್ ರಾಥೋಡ್ ಪ್ರಕರಣ ದಾಖಲಿಸಿಕೊಂಡು ತನಿಖೆ ಕೈಗೊಂಡಿದ್ದಾರೆ. ಡಿವೈಎಸ್ಪಿ ಗೀತಾ ಪಾಟೀಲ್, ಸಿಪಿಐ ಶಶಿಕಾಂತ್ ವರ್ಮಾ ಅವರ ಮಾರ್ಗದರ್ಶನ, ನಗರ ಪೊಲೀಸ್ ಠಾಣೆಯ ಪಿಎಸ್ಐ ನಾಗಪ್ಪ ಬಿ ನೇತೃತ್ವದಲ್ಲಿ ನಡೆದ ಕಾರ್ಯಾಚರಣೆಯಲ್ಲಿ ಸಿಬ್ಬಂದಿಗಳಾದ ಸದಾಂ ಹುಸೇನ್, ಚನ್ನಬಸಪ್ಪ ಕ್ಯಾರಕಟ್ಟಿ, ರಾಮಯ್ಯ ಪೂಜಾರಿ, ಹನುಮಂತ ಮಾಕಾಪುರ್, ರಾಜಶೇಖರ್, ಸುನಿಲ್ ಹಡಲ್ಗೆ, ರಾಜು ಎಂ, ಸುದರ್ಶನ್ ನಾಯ್ಕ್ ಭಾಗವಹಿಸಿದರು. ಮನೆಗಳ್ಳತನ ಮಾಡಿದ ನಾಲ್ವರು ಅಂತಾರಾಜ್ಯ ಆರೋಪಿಗಳ ಹೆಡೆಮುರಿ ಕಟ್ಟುವಲ್ಲಿ HALIYALA ಪೊಲೀಸರು ಯಶಸ್ವಿಯಾಗಿದ್ದಾರೆ. ಮಹಾರಾಷ್ಟ್ರ ರಾಜ್ಯದ ಲಕ್ಕನ್ ಅಶೋಕ್ ಕುಲಕರ್ಣಿ, ಸಂದೀಪ್ ದಿಲೀಪ್ ಲವಟೆ, ವಿವೇಕ್ ಶಿವಪ್ಪ ಕುಂಬಾರ್ ಹಾಗೂ ಅಜೀಜ್ ದಾದಾಪೀರ್ ಮನೆಗುಳ್ಳಿ ಬಂಧಿತ ಆರೋಪಿಗಳಾಗಿದ್ದಾರೆ. ಆರೋಪಿಗಳಿಂದ HALIYALA ದ ಗೌಳಿ ಗಲ್ಲಿಯಲ್ಲಿರುವ ನಿರ್ಮಲಾ ವಿರೂಪಾಕ್ಷ ಗೌಳಿ ಮನೆಯಿಂದ ಕದಿಯಲಾಗಿದ್ದ 7.95 ಲಕ್ಷ ರೂಪಾಯಿ ಚಿನ್ನಾಭರಣ ಹಾಗೂ ಕೃತ್ಯಕ್ಕೆ ಬಳಸಿದ ಕಾರನ್ನು ವಶಕ್ಕೆ ಪಡೆದುಕೊಂಡಿದ್ದಾರೆ. ಈ ಸಂದರ್ಭದಲ್ಲಿ ಡಿವೈಎಸ್ಪಿ ಶಿವಾನಂದ್ ಮದಕರಕಂಡಿ ಹಾಗೂ ಸಿಪಿಐ ಜೈಪಾಲ್ ಪಾಟೀಲ್ ಮಾರ್ಗದರ್ಶನ ಹಾಗೂ ಪಿಎಸ್ಐಗಳಾದ ಬಸವರಾಜ್ ಮುಬನೂರು ಮತ್ತು ಕೃಷ್ಣ ಅರಿಕೇರಿ ನೇತೃತ್ವದಲ್ಲಿ ನಡೆದ ಕಾರ್ಯಾಚರಣೆಯಲ್ಲಿ ಸಿಬ್ಬಂದಿಗಳಾದ ಗಣಪತಿ, ಶ್ರೀಶೈಲ್ ಜಿಎಂ, ವಿನೋದ್, ಲಕ್ಷ್ಮಣ್ ಪೂಜಾರಿ, ಅರವಿಂದ್ ಭಜಂತ್ರಿ, ಅಯಾಜ್ ಯಾದವಾಡ್, ಕಾಶಿನಾಥ್ ಬೀಳ್ಕೂರ್, ವಿನಾಯಕ್ ನಾಯ್ಕ್, ಯೋಗೇಶ್ ಗೌಡ ಮತ್ತಿತರರು ಪಾಲ್ಗೊಂಡಿದ್ದರು. ಶಿಬಿರದಲ್ಲಿ ಮಣಿಪಾಲ್ ಕೆಎಂಸಿ ದಂತ ಮಹಾವಿದ್ಯಾಲಯದಿಂದ 25ಕ್ಕೂ ಹೆಚ್ಚಿನ ತಜ್ಞ ವೈದ್ಯರಿಂದ ಚಿಕಿತ್ಸೆ ಮತ್ತು ತಪಾಸಣೆ ನಡೆಸಲಾಯಿತು. ಕಾರ್ಯಕ್ರಮ ಸಂಘಟನೆಗೆ ಡಾಕ್ಟರ್ ಭಾಸ್ಕರ್ ಸ್ವಾತಿ ಚಾರಿಟೇಬಲ್ ಟ್ರಸ್ಟ್ ಹಾಗೂ ಕೆಡಿಸಿಸಿ ಬ್ಯಾಂಕ್ ಸಹಕಾರ ನೀಡಿತು. ಶಿಬಿರದಲ್ಲಿ ಬಾಯಿ ಮತ್ತು ಹಲ್ಲುಗಳ ಸಂಪೂರ್ಣ ತಪಾಸಣೆ ಮತ್ತು ಸಲಹೆ, ಹುಳುಕಿನ ಹಲ್ಲುಗಳಿಗೆ ಸಿಮೆಂಟ್ ತುಂಬಿಸುವಿಕೆ, ಹಲ್ಲುಗಳನ್ನು ಸ್ವಚ್ಛಗೊಳಿಸುವಿಕೆ, ಅನಾರೋಗ್ಯಕರ ಹಲ್ಲುಗಳನ್ನು ಕೀಳುವುದು, ಮಕ್ಕಳಿಗಾಗಿ ವಿಶೇಷ ತಪಾಸಣೆ ನಡೆಯಿತು. ಈ ಶಿಬಿರದ ಉದ್ಘಾಟನೆಯನ್ನು ನಗರಸಭೆ ಅಧ್ಯಕ್ಷೆ ಶರ್ಮಿಳಾ ಮಾದನ್ಗೇರಿ ನೆರವೇರಿಸಿ ಶುಭ ಕೋರಿದರು.
ಕಾರ್ಯಕ್ರಮ. ಮನುಷ್ಯನ ದೇಹದಲ್ಲಿ ಪ್ರತಿಯೊಂದು ಅಂಗವೂ ಬಹಳ ಮುಖ್ಯವಾದದ್ದೇ. ಅದರಲ್ಲಿ ನಮ್ಮ ದೇಹದಲ್ಲಿರುವ ಮುಖದ ಭಾಗವು ಬಹಳಷ್ಟು ಪ್ರಾಮುಖ್ಯತೆಯನ್ನು ಪಡೆದುಕೊಂಡಿದೆ. ಅದರಲ್ಲಿ ಮುಖದಲ್ಲಿರುವಂಥ ನಾವು ಹೇಳುವಂಥ ಬಾಯಿ ನಮ್ಮ ದೇಹದ ಎಲ್ಲ ಆರೋಗ್ಯಕ್ಕೂ ಮುಖ್ಯವಾದದ್ದು. ಯಾಕಂದರೆ ನಾವು ತಿನ್ನುವಂಥ ಆಹಾರದ ಮೂಲಕವೇ ನಮ್ಮ ಈ ಉಳಿದ ದೇಹದ ಎಲ್ಲ ಭಾಗಗಳ ಆರೋಗ್ಯವನ್ನು ಕಾಪಾಡುವಂಥದ್ದಿರುತ್ತದೆ. ನಾವು ನಮ್ಮ ಬಾಯಲ್ಲಿರುವ ಹಲ್ಲುಗಳು, ನಮ್ಮ ಹಲ್ಲಿನ ಮೂಲಕ ನಾವು ನಮ್ಮ ಎದುರುಗಡೆಯವರಿಗೆ ಒಂದು ನಗುವನ್ನು ನಕ್ಕಿದಾಗ ಯಾರೂ ಅದನ್ನು ನಕ್ಕದೆ ನಮಗೆ ಸುಮ್ಮನೆ ಇರೋದಿಲ್ಲ. ಯಾಕಂದರೆ ಹಲ್ಲಿಗೆ ಆ ಶಕ್ತಿ ಇದೆ. ಹಲ್ಲು ಬಿಟ್ಟು ನಗಿಯಾಡಿದ್ರೆ ಎದುರಿಗಿರೋರು ನಕ್ಕೇ ನಗ್ತಾರೆ, ಯಾಕಂದರೆ ಹಲ್ಲಿಗೆ ಶಕ್ತಿ ಇರೋದ್ರಿಂದ. ಆದರೆ ಕೆಲವರು ಹಲ್ಲು ಬಿಟ್ಟು ನಗಕ್ಕೂ ಸ್ವಲ್ಪ ಅನುಮಾನ ಮಾಡ್ತಾರೆ, ಯಾಕಂದರೆ.